PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಮತ್ತೆ ಜಾಗ ಬಿಡಿ, ಮತ್ತೆ ಜಾಗ ಬಿಡಿ, ಸೈಡ್ ಬನ್ನಿ.
ಬಾರಣ್ಣ ಈ ಕಡೆಗೆ, ಪಕ್ಕಕ್ಕೆ ಬರ್ರಿ, ಆ ಕಡೆಗೆ ಹೋಗ್ರಿ.
ಮನೋಜ, ಕರೆಕ್ಟ್ ಜಾಗ ಮಾಡ್ತೀಯ ಮನೋಜ. ಲವ್.
ಹಿಂದಕ್ಕೆ ಬಾವುಟ ಹಿಡ್ಕೊಂಡು. ಏ, ಹಿಂದಕ್ಕೆ ಹೋರಪ್ಪ, ಹಿಂದಕ್ಕೆ ಹೋಗು. ಬಾವುಟ ಹಿಡ್ಕೊಂಡು ಆ ಕಡೆ ಸೈಡಿಂದ ಸೈಡಿಂದ ಹೋಗು, ಅಲ್ಲಿ ಹೋಗು. ಅಲ್ಲ, ಬಾವುಟ ಹಿಡ್ಕೊಂಡು ಹೋಗು ಅದಕ್ಕೆ ಫೋಟೋಗೆ. ಇಲ್ಲಿ ನಿಂತ್ಕೊಂಡ್ರಿ ನಮ್ಮಂಗೆ ನೀವು. ಬಾರಪ್ಪ.
ಪಾಪ ಜಾಗ ಬಿಡ್ಸು, ಜಾಗ ಬಿಡು, ಈ ಕಡೆ ಜಾಗ ಬಿಡು.
ಹಾಕ್ಲಿ ಹಾಕ್ಲಿ.
ಹೊಡೆ ಕೆಪ್ಪಳಕ್ಕೆ ಬಾಯಿ ಕಡೆಗೆ ಅವ್ರ ಅವ್ರು ಬೇಡ ಅಂತ ಹೇಳ್ತಿಲ್ವಾ ಅಲ್ಲಿ?
ಜಗದೀಶ್ ಡಿ ನಾಗರಾಜಯ್ಯ ಕಿ, ರವಿ ಬಾಬು ಅಣ್ಣ ಕಿ, ಬಲೋ ಭಾರತ್ ಮಾತಾ ಕಿ.
ಹೋಗಿ ಒಂದ್ಸತಿಯ
ನೀನು ಬೇಕಾದ್ರೆ ಕಡೆಗೆ.
ಹೋಗ್ರಪ್ಪ.
ಟಿ ನಾಗರಾಜ್ ಅಣ್ಣಕ್ಕೆ, ಪಿ ಶಿವಣ್ಣಕ್ಕೆ, ಬಲೋ ಭಾರತ್ ಮಾತಾ ಕಿ. ಜಾತ್ಯತೀತ ಜನತಾ ದಳಕ್ಕೆ, ಕುಣಿಗಲ್ ಕುದುರೆ ಡಿ ನಾಗರಾಜಯ್ಯ ಕಿ, ಪಿ ಶಿವಣ್ಣ ಕಿ, ಜಗದೀಶ್ ಡಿ ನಾಗರಾಜಯ್ಯ ಕಿ, ರವಿ ಬಾಬು ಅಣ್ಣ ಕಿ, ಬಲೋ ಭಾರತ್ ಮಾತಾ ಕಿ. ಜಾತ್ಯತೀತ ಜನತಾ ದಳಕ್ಕೆ, ಜಾತ್ಯತೀತ ಜನತಾ ದಳಕ್ಕೆ, ಕುಣಿಗಲ್ ಕುದುರೆ ಡಿ ನಾಗರಾಜಯ್ಯ ಕಿ, ಕುಣಿಗಲ್ ಕುದುರೆ ಡಿ ನಾಗರಾಜಯ್ಯ ಕಿ, ಪಿ ಶಿವಣ್ಣ ಕಿ, ರವಿ ಡಿ ನಾಗರಾಜಯ್ಯ ಕಿ, ಕುಣಿಗಲ್ ಕುದುರೆ ಜಗಣ್ಣ ಕಿ.
ನೇತೃತ್ವದಲ್ಲಿ ನಾಗರಾಜಯ್ಯನವರ ಒಂದು ಏನು ಅವರ ಸಹಕಾರದೊಂದಿಗೆ ತಾಲೂಕಿನಲ್ಲಿ ಹದಿನಾಲ್ಕು ಡೈರೆಕ್ಟರಲ್ಲಿ ಹದಿಮೂರು ಪ್ಲಸ್ ಹದಿನಾಲ್ಕು ಡೈರೆಕ್ಟರ್ ಕೂಡ ಅವಿರೋಧವಾಗಿ ಹಾಕಿರೋ ಹಾಗೆ ಆಗಿರುವಂಥದ್ದು. ಅದರಲ್ಲಿ ನಮ್ಮ ರೈತ ಸಂಘದ ಆನಂದ್ ಪಾಟೀಲ್ ಅವರು ಪ್ಲಸ್ ಆಮೇಲೆ ಒಂದು ಕಾಂಗ್ರೆಸ್ ಅವಿರೋಧವಾಗಿ, ಮಿಕ್ಕಿದ ಹನ್ನೆರಡು ಜೆ ಡಿ ಎಸ್ನ ಎಲ್ಲ ಸದಸ್ಯರುಗಳು ಆಯ್ಕೆ ಆಗಿರುವಂಥದ್ದು. ಇದರಲ್ಲಿ ಬಹಳ ವಿಶೇಷವಾಗಿ ಏನ್ ಬೇಕು ಹೇಳ್ಬೇಕು ಏನು ಹೇಳ್ಬೇಕು ಇಷ್ಟಪಡ್ತೀನಿ ಅಂತಂದ್ರೆ, ನಿರಂತರವಾಗಿ ಜೆ ಡಿ ಎಸ್ ಸಹಕಾರ ಕ್ಷೇತ್ರದಲ್ಲಿ ತಾಲೂಕಿನಲ್ಲಿ ತನ್ನ ಪ್ರಾಬಲ್ಯವನ್ನು ಇನ್ನೂ ಗಟ್ಟಿಯಾಗಿದೆ ಅಂತ ಒಂದು ನಿರೂಪಣೆ ಮಾಡಿರೋದು ಅದು ಇವತ್ತು ನಾಗರಾಜಯ್ಯನವರು ಮತ್ತೆ ಬಿ ಶಿವಣ್ಣವ್ರಿಗೆ ತಾಲೂಕಿನ ಜೆ ಡಿ ಎಸ್ ಘಟಕ ವತಿಯಿಂದ ಅಭಿನಂದನೆಗಳಿಗೆ ಇಷ್ಟಪಡ್ತೀನಿ. ಅವರ ಸಹಕಾರದಿಂದ ಏನು ಕಳೆದ ನಲವತ್ತೈವತ್ತು ವರ್ಷದಿಂದ ನಿರಂತರವಾಗಿ ನಾಗರಾಜಯ್ಯನವರು, ಬಿ ಶಿವಣ್ಣವರು ಈ ತಾಲೂಕಿನಲ್ಲಿ ತಮ್ಮದೇ ಆದಂಥ ಒಂದು ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಸಂಘಟನೆ ಮತ್ತೆ ಒಂದು ನೈಪುಣ್ಯತೆಯಿಂದ ಇವತ್ತು ತಾಲೂಕಿನಲ್ಲಿ ಎಲ್ಲಾ ಸಹಕಾರ ಸಂಘಗಳು ಕೂಡ ಜೆ ಡಿ ಎಸ್ ಪಾಲಿರುವಂತ ನಿಮಗೆಲ್ಲ ಗೊತ್ತಿರುವಂಥದ್ದು. ಇದರಲ್ಲಿ ವಿಶೇಷವಾಗಿ ನಮ್ಮ ಹಿರಿಯ ಮುಖಂಡರಾದ ರಾಮಣ್ಣವರು ಅವರು ಕೂಡ ನಮ್ಗೆಲ್ಲರ ಜೊತೆ ಸಹಕಾರ ಕೊಟ್ಟು ಯಾವ ರೀತಿ ಚುನಾವಣೆ ನಡೆಸೋದ್ರಿಂದ ಹಿಡಿದು ಚುನಾವಣೆಯಲ್ಲಿ ಎಲ್ಲಾ ರೀತಿಯ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಬಹಳ ಹಿರಿಯರಿದ್ದಾರೆ, ಅವ್ರಿಗೂ ಕೂಡ ನಾನು ತಾಲೂಕಿನ ಜೆ ಡಿ ಎಸ್ ಪಕ್ಷದ ವತಿಯಿಂದ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ ಪಕ್ಷದ ಮಾಜಿ ಅಧ್ಯಕ್ಷರಾದ ಕೆ ಎಲ್ ಹರೀಶ್ ಅವರು ಮತ್ತೆ ನಮ್ಮ ಗೌಡಯ್ಯನವರು, ಯಾಕೆ ಜೆ ಡಿ ಎಸ್ ತೆಕ್ಕೆಯಿಂದ ಟಿ ಎ ಪಿ ಎಸ್ ಅನ್ನು ಕಿತ್ಕೋಬೇಕು ಅನ್ನೋದೊಂದು ವ್ಯವಸ್ಥಿತವಾಗಿ ರಾಜಕೀಯ ಷಡ್ಯಂತ್ರ ನಡೀತು. ಆದ್ರೂ ಕೂಡ ಹೈಕೋರ್ಟ್ ಮೆಟ್ಟಿಗೂ ಕೂಡ ಹೋದ್ರು, ಆದ್ರೂ ಕೂಡ ಕೋರ್ಟ್ ಅದು ಯಾವುದಕ್ಕೂ ಮಾನ್ಯತೆ ಕೊಡ್ಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಆ ವಿಚಾರದಲ್ಲಿ ನಮ್ಮ ಬಿ ಶಿವಣ್ಣವರು ಬಹಳ ಶ್ರಮ ಹಾಕಿದ್ದಾರೆ. ಮತ್ತೆ ಇದನ್ನ ಜೆ ಡಿ ಎಸ್ ತೆಕ್ಕೆಗೆ ಹಿಡಿಬೇಕು ಅನ್ನೋದ್ರಲ್ಲಿ ಮತ್ತೆ ನಾನು ನಮ್ಮ ಎನ್ ಡಿ ಎ ಪಕ್ಷದ ಸ್ನೇಹಿತರಾದಂಥ ಡಿ ಕೃಷ್ಣಕುಮಾರ್ ಅವ್ರಿಗೂ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ಈ ಸಂದರ್ಭದಲ್ಲಿ ಈ ಚುನಾವಣೆಯಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ಜೆ ಡಿ ಎಸ್ ಪಕ್ಷ ಮತ್ತೊಮ್ಮೆ ಈ ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಗಟ್ಟಿಯಾಗಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ ಮಾಧ್ಯಮ ಮಿತ್ರರು ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಾ. ಒಟ್ಟಾಗಿ ಒಟ್ಟಾರೆಯಾಗಿ ಆ ಆಯ್ಕೆಯಾದಂಥ ಹೊಸ ಸದಸ್ಯರುಗಳಿಗೆ ಮತ್ತೆ ಎಲ್ಲ ನನ್ನ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಆನಂದ್ ಪಾಟೀಲ್ ರೈತ ಸಂಘದ ಮುಖಂಡರಾದ ಆನಂದ್ ಪಾಟೀಲ್ ಅವರಿಗೆ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
ಎಪ್ಪತ್ತೈದು ವರ್ಷಗಳ ಕಾಲ ತಾಲೂಕಿನ ಎಲ್ಲ ಸಹಕಾರ ಸಂಘಗಳು ಇರ್ಬೋದು, ಬಿ ಎಲ್ ಡಿ ಇರ್ಬೋದು, F S S K S S ಇರ್ಬೋದು, ಅವೆಲ್ಲವೂ ಕಾಂಗ್ರೆಸ್ನ ತೆಕ್ಕೆಯಲ್ಲಿ ತೆಗೆದು ಇತ್ತೀಚಿನ ದಿನಗಳಲ್ಲಿ ಶ್ರಮ ವಹಿಸಿ ಅವೆಲ್ಲವೂ ಜನತಾದಳ ಜನತಾ ಪಕ್ಷದ ಪರವಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥದ್ದನ್ನ ಅಧಿಕಾರದಲ್ಲಿ ಚುಕ್ಕಾಣಿ ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಗಮನಿಸಿರ್ತಕ್ಕಂಥದ್ದು.
ಹೊಡಕೆರೆ.
ಈ ಸಾಲಿನಲ್ಲೂ ಸಹ ನಮಗೆ ಚುನಾವಣೆ ಅವಿರೋಧವಾಗಿ ಆಯ್ಕೆ ಇರುವಂತ ಚಿತ್ರ ಇತ್ತು. ಅ- ಅ- ಅವಿರೋ ಅವಿರೋಧವಾಗಿ ಆಯ್ಕೆ ಇರುವಂತ ಚಿತ್ರ ಇತ್ತು. ಈ ಮಧ್ಯದಲ್ಲಿ ನಮ್ಮ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು ಹೈಕೋರ್ಟ್ಗೆ ಒಂದಲ್ಲ ಎರಡು ರಿಟ್ ಫೈಲ್ ಮಾಡಿದ್ರು. ನ್ಯೂನತೆ ಬಗ್ಗೆ ಪ್ರಶ್ನೆ ಮಾಡಿ ಫೈಲ್ ಮಾಡಿದ್ರು. ಆದ್ರೆ ಕೋರ್ಟು ನ್ಯೂನತೆ ಕರೆಕ್ಟ್ ಆಗಿದೆ ಅಂತ ಹೇಳ್ತು. ಇವರು.
ಇವರ ಅರ್ಜಿಗಳೆಲ್ಲವನ್ನು ಇವರ ಅರ್ಜಿಗಳೆಲ್ಲವನ್ನು ರಿಜೆಕ್ಟ್ ಮಾಡಿ ಚುನಾವಣೆ ಸುರಕ್ಷಿತವಾಗಿ ನಡೀಬೇಕು, ನಡೆಯುವಂತ ದಿಕ್ಕಿನಲ್ಲಿ ಹೈಕೋರ್ಟ್ನ ಮಾರ್ಗಸೂಚಿಯಂತೆ ಚುನಾವಣೆ ನಡೆದಂತಹದ್ದು.
ಒಂದ್ ಐದ್ ನಿಮಿಷ ಸುಮ್ನಿರ್ರಿ.
ಇವತ್ತು ಏನ್ ಚುನಾವಣೆ ನಡೆದಿದೆ, ಈ ಚುನಾವಣೆಗೆ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದಂತ ಮುಖಂಡರುಗಳು ಮತ್ತೆ ತಾಲೂಕಿನ ಒಟ್ಟು ಮತದ ಒಟ್ಟು ಮತದಾರರು ಮುಖಂಡರುಗಳು ಶ್ರಮ ವಹಿಸಿ ಅವಿರೋಧವಾಗಿ ಮಾಡುವಂತ ದಿಕ್ಕಿನಲ್ಲಿ ಪ್ರಯತ್ನ ಪಟ್ಟಿದ್ರಿಂದ ಇವತ್ತು ಅವಿರೋಧವಾಗಿ ವಿಜಯೋತ್ಸವನ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದ ನಮ್ಮ ಗೆದ್ದಿರ್ತಕ್ಕಂಥ ಮುಖಂಡರುಗಳು ಮತ್ತು ನಮ್ಮ ಪಕ್ಷದ ವತಿಯಿಂದ ಅವ್ರಿಗೆ ಸನ್ಮಾನ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಾವೆಲ್ಲರೂ ಯಶಸ್ವಿಯಾಗಿದ್ದೀವಿ ಅಂತ ಹೇಳಿ, ಮುಂದಿನ ನಡೆಯತಕ್ಕಂಥ ಚುನಾವಣೆಯಲ್ಲಿ ಅನೇಕ ನಮ್ಮ ಸಹಕಾರ ಸಂಘದ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಮುಖಂಡರಿದ್ದಾರೆ. ಮುಂದೆ ನಡೀತಕ್ಕಂಥ ಯಾವುದೇ ಸಹ ಯಾವುದೇ ಸಹಕಾರ ಸಂಘ ಇರ್ಬೋದು, ಹೋಬಳಿ ವೈಸ್ ತಾಲೂಕು ವೈಸ್ ಇರ್ತಕ್ಕಂಥ ಸಹಕಾರ ಸಂಘಗಳು ಅವೆಲ್ಲವನ್ನು ಈ ಚುನಾವಣೆಯಲ್ಲಿ ಎಷ್ಟು ಮಟ್ಟಿಗೆ ಒಗ್ಗೂಡಿ ಚುನಾವಣೆ ಆಡಿ ಇವತ್ತು ಅವಿರೋಧವಾಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ, ಆ ಮುಂದಿನ ದಿನಗಳಲ್ಲಿ ಏನ್ ಇವತ್ತು ಹದಿನಾಲ್ಕು ಜನ ಸದಸ್ಯರುಗಳು ಕೆ ಎನ್ ಎಸ್ ಎಸ್ ನಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿರೋ ಇವರ ಶ್ರಮ, ಇವರ ಪ್ರಯತ್ನ ಅತಿ ಹೆಚ್ಚಾಗಿರ್ಬೇಕು ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿರ್ತಕ್ಕಂಥ. ಇವತ್ತು ಒಂದು ನಾನು ಹೇಳ್ಬೇಕು ಅಂದ್ರೆ, ಇಲ್ಲಿವರೆಗೂ ನಾವೇನು ರಾಜಕಾರಣ ಮಾಡ್ಕೊಂಡ್ಬಂದು ಸಹಕಾರ ಸಂಘದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಸ್ವಲ್ಪ ಟಫ್ ಆಗುವಂತ ಇದ್ರೆ, ಆ ಟಫ್ ಆಗುವಂತದನ್ನ ಎದುರಿಸುವಂತ ಶಕ್ತಿ ನಾನು ಬೆಳೆಸ್ಕೋಬೇಕು ಅಂತ ಹೇಳಿ ನಮ್ಮೆಲ್ಲರಲ್ಲೂ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಡೈರೆಕ್ಟರ್ಗಳಲ್ಲಿ ಗಮನ ಹೇಳ್ತಾ, ತಾಲೂಕಿನ ಸೊಸೈಟಿ ಕಂಟ್ರೋಲ್ನಲ್ಲಿ ಇರ್ತಕ್ಕಂಥ ಎಲ್ಲ ಜಮೀನು ಸೇರ್ಕೊಂಡು ಸಹ ಇವರು ಶ್ರಮ ವಹಿಸಿ ಹಿಡ್ಕೋಬೇಕು ಅಂತ ಹೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇಲ್ವಾ?
ಈಗ ಆಗಲೇ ಆಗಿರ್ತಕ್ಕಂಥ ಹದಿನಾಲ್ಕು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ.
ಏನ್ ಯಾರು ಸುಮ್ಮನೆ ಇರೋದು ಅವ್ರ?
ಅದಕ್ಕೆ ಅಡೆತಡೆ ಸಿಕ್ಕಾಪಟ್ಟೆ ಇತ್ತು. ಆದರೂ ಅದನ್ನು ನೀಗಿಸ್ಕೊಂಡು ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಸಹಕಾರ ಬಂಧುಗಳು ಇದು ಮಾಡಿರೋದ್ರಿಂದ ಇದು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಸ್ನೇಹಿತರು ಭಾಳ ಹೈಕೋರ್ಟು ಅಲ್ಲಿ ಇಲ್ಲಿ ಬೇರೆ ಥರ ಎಲ್ಲ ಏನೇನೋ ಮಾಡಿ ಕಡೆಗೆ ಒಂದು ಸೀಟು ಅದೇ ಒಪ್ಕೊಂಡು, ನೀವು ಹೇಳ್ದವ್ರಿಗೆ ಕೊಡಲ್ಲ, ನಮಗೆ ನೀವು ಇಷ್ಟ ಬಂದವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಮಹಿಳಾ ಅಭ್ಯರ್ಥಿಗೆ ನಾವು ಅದು ಅದನ್ನು ಬಿಟ್ಕೊಟ್ಟಿದ್ದೀವಿ. ಆ, ಈ- ಈ- ಅದ ತದನಂತರ ಎನ್ ಡಿ ಎ ಮತ್ತು ದ- the- ದಳದ ವತಿಯಿಂದ ನಡೆದಂಥ ಚುನಾವಣೆಯಲ್ಲಿ ಎಲ್ರಿಗೂ ಸಹಕರಿಸೋದಕ್ಕೆ ಎಲ್ಲ ಪಕ್ಷದ ಮುಖಂಡರಿಗೂ ಎಲ್ಲ ಪಕ್ಷದವ್ರಿಗೂ ವಂದಿಸಿ ನನ್ನ ಎರಡು ಮಾತು.
ಹೋಗು ವೆಂಕಣ್ಣ, ನೀನು ಹೋಗ್ರಿ.
ಅವ್ರ ಟೀಮ್ ಅದು. ಹಾಂ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.